ರೆಡಿನಾ? ಎಸ್, ನೀವು ಮಾತಾಡಬೇಕು. ನಿಮ್ಗೇನು ಅನ್ನಿಸ್ತು ನೀವು ಹೇಳ್ಬೇಕು.
Sir, first day first show ಹೇಗನ್ನಿಸ್ತು ನಿಮಗೆ?
ಅಪ್ಪ ಅಮ್ಮ, ನನಗೆ ಒಂದು ಟೆನ್ಷನ್ ಇತ್ತು, ತುಂಬ ಡಾರ್ಕ್ ಸೈಡ್ ಆಫ್ ಯೂತ್ಸ್ ಬಗ್ಗೆ ಏನು ಹೇಳಕ್ಕೆ ಅದು ಹೆಂಗಾಗತ್ತೆ ಅನ್ನೋದು.
First day first show.
ಅದು ತುಂಬ ಚೆನ್ನಾಗಾಗಿದೆ. ಆ ಖುಷಿಲಿ ಇದ್ದೀನಿ ಸರ್. ನೀವು ಕೇಳಬೇಕು, ನಿಮ್ಗೇನು ಅನ್ನಿಸ್ತು ನೀವು ಹೇಳ್ಬೇಕು. ಕೇಳಿಸ್ತಿಲ್ಲಮ್ಮ, ಕೇಳಿಸ್ತಿಲ್ಲ. ಚೆನ್ನಾಗಿತ್ತಾ? ನನಗೆ ಕಡೆಯಿಂದ ನಿಮಗೆಲ್ಲ ಒಂದೇ ರಿಕ್ವೆಸ್ಟು, ಈ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಆಗಿರೋ ಹೊಸ ಡ್ರಗ್ಗು ನೇಮ್ ಕಾಲ್ಡ್ ಟೈಡಲ್, ಅದರ ಒಂದಷ್ಟು ಡಾಕ್ಯುಮೆಂಟ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಇದ್ರ ಬಗ್ಗೆ ನಾವೆಲ್ಲ ಹೋರಾಡಬೇಕು ದಯಮಾಡಿ. ಇದರಿಂದ ಒಂದು ಕನ್ನಡ ಸಿನಿಮಾನು ಚೆನ್ನಾಗಾಗತ್ತೆ, ನೀವು ಕೊಡುವಂಥ ಒಂದಲ್ಲ. ಇವತ್ತೆಲ್ಲ ಹುಷಾರಾಗ್ಬಿಟ್ರು ಬಿಡಿ, ಇವತ್ತು ಯಾರು ಮಾರಲ್ಲ, ಇವತ್ತು ತಿಂಗಳು ಮಾರಲ್ಲ. ಇವತ್ತು ಅದಕ್ಕೆ ಬರೀ 20 ರೂಪಾಯಿ ಮಾತ್ರೆಗೆ ಇವತ್ತು ಮಿನಿಮಮ್ 6,000 8,000 ಮಾಡ್ತಾರೆ, ಕದ್ದು ಮಾಡ್ತಾರೆ. ಅದೊಂದು ಮಾಫಿಯಾ ಇದೆ. ಈಗ ಯಾರೋ ಕೇಳಿದ್ರು, ಸರ್ ನಿಮಗೆ ಥ್ರೆಟ್ ಮಾಡ್ತಾರೆ, ಪ್ರಾಬ್ಲಮ್ ಮಾಡ್ತಾರೆ. ನಾನೇನು ಇರೋದು ಸತ್ಯ ಹೇಳಿದ್ದೀನಿ. ಸೊ ಹಂಗಾಗಿ ಹಂಗೇನಾರ ಬಂದರೆ ಕಾನೂನಿದೆ, ನಾನು ಹೋರಾಡ್ತೀನಿ ಅಂತ ಹೇಳಿದ್ದೀನಿ. ನೀವು ದಯಮಾಡಿ ನಿಮ್ಮ ಅಣ್ಣ ತಮ್ಮಂದ್ರೆ ಆಗ್ಬೋದು, ನಿಮ್ಮ ಅಕ್ಕ ತಂಗಿ ಆಗ್ಬೋದು, ನಮ್ಮನೇಲಿ ನನ್ನ ಮಕ್ಕಳೇ ಆಗ್ಬೋದು, ಯಾರು ಬೇಕಾದ್ರೆ ಅಂಟ್ಕೊಬೋದು ಕಾಯಿಲೆ. ಒಂದು ದಿನ ನಾವು ಚಿಕ್ಕ ವಯಸ್ಸಿದ್ದಾಗ ಗಾಂಜಾ ಸೇದೋರು ಎಲ್ಲೆಲ್ಲೆಲ್ಲೋ ಕಾಣಿಸೋರು, ಈಗ ರೋಡ್ ರೋಡು ಕಾಣಿಸ್ತಾವ್ರೆ. ನೀವು ಗಾಂಜಾ ಅಂತ ಬಂದ್ರೆ ಅದರಲ್ಲಿ ಇವತ್ತು ನಾನು ಹೇಳುವಂಥ ಮೆಡಿಸನ್ ದಮ್ ಅನ್ನೋದು ನಾನು ಏನು ಹೇಳ್ತೀನಿ, ಪೇನ್ ಕಿಲ್ಲರ್ಸ್ ಹಾಕೋದು, ರ್ಯಾಟ್ ಪಾಯ್ಸನ್ ಹಾಕೋದು, ಅದನ್ನ ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ಸಿಂಥೆಟಿಕ್ ಡ್ರಗ್ ಅಂತ ಬಂದ್ರೆ ಇವತ್ತು ಕೆಲವರು ನಿಮ್ಗೆ ಯಾರು ಅಂತ ಗೊತ್ತು, ಅವರೆಲ್ಲ ಆಟೋಮೆಟಿಕ್ ಆಗಿ ಬೆಂಗಳೂರಲ್ಲಿ ಮಾರ್ತಾ ಇದ್ದಾರೆ. ಆಯ್ತು, ಅದಾದ್ಮೇಲೆ ಅದು ಹಾಳಾಗೋಗ್ಲಿ ಅಂತ ಬಿಟ್ರೆ ಇವತ್ತು ಮಾತ್ರೆ ಬಂದ್ಬಿಟ್ಟಿದೆ. ಇವತ್ತು ನಿಮ್ಗೆ ಗೊತ್ತಂಗೆ ತ್ರಿಪುರ ಅಲ್ಲಿ 2,000 ಚಿಲ್ಲರೆ ಹೆಣ್ಮಕ್ಳಿಗೆ HIV, 6,000 5,000 ಚಿಲ್ಲರೆ ಗಂಡು ಮಕ್ಕಳಿಗೆ HIV ಆಗಿದೆ ಅಂತ ಮಾಹಿತಿ ಇದೆ. ಎಲ್ಲೋ ಒಂದ್ ಕಡೆ ನಮ್ಮ ನಾಡಲ್ಲೂ ಬಂದ್ಬಿಟ್ರೆ ಬದುಕೇ ನೋಡ್ದಿರೋ ಮಕ್ಕಳಿಗೂ ಕೂಡ HIV ಆಗ್ಬಿಡ್ಬೋದು ಇದು. ಸೊ ಹಂಗಾಗಿ ನೀವೆಲ್ಲರ ಇದೆಲ್ಲ ಆಕ್ಚುಲಿ ನಿಮ್ಮ ಸಿನಿಮಾ, ನಮ್ಮನೆ ಮಕ್ಕಳದ್ದು ಅಂದ್ಕೊಂಡು ನೀವೆಲ್ಲ ನಿಂತ್ಕೊಂಡ್ರೆ ತುಂಬಾ ದೊಡ್ಡ ಮಟ್ಟಕ್ಕೆ ಹೋರಾಡಿದ್ರೆ ಇದನ್ನ ನಾವು ಒಂದು ಹಂತಕ್ಕೆ ತರಕ್ಕೆ ಪ್ರಯತ್ನ ಪಡೋಣ. ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ಬೋದು ಅಲ್ಲಿಗೆ, ಬಟ್ ಇವತ್ತು ಹುಷಾರಾಗ್ಬಿಟ್ರು, ಇವತ್ತೆಲ್ಲ ಹುಷಾರಾಗ್ಬಿಟ್ರು. ಅದೊಂದು ದೊಡ್ಡ ಮಾಫಿಯಾನೇ ಇದೆ ಇಲ್ಲಿ. ನನ್ಗೇನು ಅಂದ್ರೆ ಕಷ್ಟಪಡೋ ತಂದೆ ತಾಯಿ ತುಂಬಾ ಕಷ್ಟಪಡ್ತವೆ, ಹೇಳ್ದೆ ಮಾತು ಕೇಳ್ದಿರೋ ಮಕ್ಕಳಿದಾರಲ್ಲ ಅವರು ನರಳೋಗ್ತಾ ಇದ್ದಾರೆ. ಹೆಂಗೆ ಅಂದ್ರೆ ಅವರು ಒಂದು 25-30 ವರ್ಷಕ್ಕೆ ಸತ್ತೋಗಿ ಅಪ್ಪ ಅಮ್ಮನ್ಗೂ ಜಲ್ದಿ ಸಾಯಂಗ್ ಮಾಡ್ತಾ ಇದ್ದಾರೆ. ಇದು ಇವತ್ತು ಓಡ್ತಾ ಇರೋ ಒಂದು ಡಾರ್ಕ್ ಸೈಡ್ ಆಫ್ ಬ್ಯಾಂಗ್ಳೂರ್ ಇದು. ಇದು ಸತ್ಯವಾಗಿ ನಡೀತಾ ಇದೆ. ಅದಕ್ಕೆಲ್ಲ ವಿಷಯಗಳು ಎಲ್ಲೆಲ್ಲಿ ಓಡಾಡ್ತಿದ್ದಾವೆ ಅದೆಲ್ಲ ಗೊತ್ತು ನಮ್ಗೂನು. ಅದಕ್ಕೆ ನೀವೆಲ್ಲ ಒಂದು ಕೂಗ್ ಕೂಗಿದ್ರೆ ನಾವೆಲ್ಲ ನಿಲ್ಬೋದು, ಅದ್ರ ವಿರುದ್ಧವಾಗಿ ನಿಲ್ಬೋದು. ಇದನ್ನ ನಾವು ಬ್ಯಾನ್ ಮಾಡಿಸ್ಲೇಬೇಕು. ಅದು ಯಾರಿಗೆ? ಕ್ಯಾನ್ಸರ್ ಪೇಷಂಟ್ಗೆ ಕೊಡುವಂಥ ಮಾತ್ರೆ ಅದು. ಆ ಮಾತ್ರೆ ಯಾರು ಕೊಡ್ಬೇಕು ನೀವು? ಪೇಷಂಟ್ಸ್ ಕೊಡಿ. ಎಲ್ಲಿ ಕೊಡ್ಬೇಕು ನೀವು? ನಿಮ್ಮ ಡಾಕ್ಟರ್ ಕೈಯಲ್ಲಿ ಕೊಡಿಸಿ. ಅವ್ರ ಪೇಷಂಟು ಅಂತ ಗೊತ್ತಾರೆ ಅವ್ರ ಕೈಯಲ್ಲಿ ಕೊಡಿಸಿ ಅದನ್ನ. ಯಾರೋ ನಮ್ಮ ಅಜ್ಜಿ ಪೇಷಂಟು, ನಮ್ಮ ತಾತ ಪೇಷಂಟು ಅಂತ ಹೋಗಿ ಚೀಟಿ ಕೊಟ್ಟಿದ ತಕ್ಷಣ ಕೊಟ್ಬಿಡ್ತಾ ಇದ್ದೀರಾ, ಅಥವಾ ನಿಮಗೆ ಗೊತ್ತಿದ್ದು ಮಾರ್ತಾ ಇದ್ದೀರಾ ಅದನ್ನ.
ಆಯ್ತಾ? ನಿಮಗೆ ಗೊತ್ತು ಇದರಿಂದ, ಯಾಕೆಂದ್ರೆ ಅವ್ರ ಮಕ್ಕಳು ಸಾಯ್ತಾ ಇಲ್ಲ, ಕಂಡವ್ರ ಮಕ್ಕಳು ಸಾಯ್ತಾವ್ರೆ. ಸಾಯ್ತಾವ್ರೆ ಅಂತ ಗೊತ್ತಿದ್ರು ನೀವು ಕದ್ದು ಅದನ್ನ 5,000 ರೂಪಾಯಿಗೆ, 6,000 ರೂಪಾಯಿಗೆ ಡಿಮ್ಯಾಂಡ್ ಬಂದ್ರೆ 10,000 ರೂಪಾಯಿಗೆ ಮಾಡ್ತಾ ಇದ್ರೆ, ನೀವು 10,000 ರೂಪಾಯಿಗೆ ನೀವು ಮಾರಿದ್ರು ಒಂದು ತಿಳ್ಕೊಳ್ಳಿ, ಆ 10,000 ರೂಪಾಯಿ ತರಕ್ಕೆ ಆ ಮಗು ಒಂದು ಕ್ರೈಮ್ ಮಾಡ್ತಾ ಇದ್ದಾನೆ. ಇಲ್ಲ ಅಪ್ಪನ್ ಹೊಡಿತಾನೆ, ಇಲ್ಲ ಅಮ್ಮನ್ ಹೊಡಿತಾನೆ, ಇಲ್ಲ ಅಮ್ಮನ ಹತ್ರ ಚೈನ್ ಕಿತ್ಕೋತಾನೆ, ಇಲ್ಲ ಯಾರೋ ಒಬ್ಬ ಗರ್ಲ್ ಫ್ರೆಂಡ್ಸ್ ಹತ್ರ ಉಂಗುರ ಕಿತ್ಕೋತಾನೆ, ಯಾಮಾರಿಸ್ತಾನೆ, ಕರ್ಕೊಂಡೋಗಿ ಆ ಹುಡುಗಿನೂ ಹಾಳು ಮಾಡ್ತಾನೆ, ಅದನ್ನು ಹೊಡೆದು ಸಾಯಿಸ್ತಾನೆ, ಇವನು ಸಾಯ್ತಾವನೆ. ಇದು ಬೇಕಾ ನಮ್ಗೆ? ನಂದು ಇಷ್ಟೂ ದಿವಸದ ಹೋರಾಟ ನಾನು ಯಾಕೆ ಗುಟ್ಟು ಬಿಚ್ಚಿಡ್ಲಿಲ್ಲ ಅಂದ್ರೆ ಇದೊಂದೇ ಕಾರಣಕ್ಕೇನೆ. ಅದ್ರಲ್ಲಿ ಒಂದಷ್ಟು ವಿಷಯ ಓಪನ್ ಮಾಡ್ತೀನಿ. ಯಾವ್ಯಾವ ಟೈಪ್ ಆಫ್ ಗಾಂಜಾ ಕೂಡ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ, ಅದೆಲ್ಲೆಲ್ಲಿಂದ ಬರ್ತಾ ಇದೆ, ಅದೇನಾಗತ್ತೆ ಮುಂದೆ ಅನ್ನೋದೇ ನನ್ನ ಪ್ರಶ್ನೆ. ತಾವು ಕೇಳಿ ಏನಾರ ಇದ್ರೆ.
ಸರ್, ಇವಾಗ ನೀವು ಹೇಳಿದ್ರು ಮೆಡಿಕಲ್ ಮಾಡ್ತಾ ಇದ್ದಾರೆ ಅಂತ ಟ್ಯಾಬ್ಲೆಟ್.
ಹೌದು, ಹಾ, ನನಗೆ ಗೊತ್ತಿಲ್ಲ ಅದು, ನನಗೆ ಗೊತ್ತಿಲ್ಲ ಅದು.
ಸರ್, ಅದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್?
ಬಟ್ ಅದು ಹೊರಗಡೆ ಓಡಾಡ್ತಾ ಇದೆ. ಯಾಕೆ ಓಡಾಡ್ತಾ ಇದೆ? ಎಲ್ಲಿಂದ ಓಡಾಡ್ತಾ ಇದೆ? ಆ ಹುಡುಗರು ತಗೊಳ್ಳೋ ಒಂದು ಸಿರಿಂಜಿಂದ ಇರ್ಲಿ ಪಾಠ ನೀನು ತಗೊಳ್ಳೋದೇ HIV ಆಗ್ತಾ ಇದೆ. ಇದು HIV ಏನೋ ಆಗಿ ಸತ್ತೋಗ್ಬಿಡ್ತಾವ, ಅದು ಓಕೆ. ಮಕ್ಕಳಿಗೆಲ್ಲ HIV ಬಂದ್ಬಿಟ್ರೆ ಏನ್ ಮಾಡೋಣ ನಾವು? ನೀವೇ ಒಂದ್ಸರಿ ಯೋಚನೆ ಮಾಡಿ. ಇದಕ್ಕೆ ನಾವೆಲ್ಲ ನಿಂತ್ರೆ ಮಾತ್ರ ಒಂದೇನೋ ಒಂದು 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 ವಿದಾಯ 100% ಆಡ್ಬೋದು. ಅವತ್ತು ಹಿಂಗೆ ಒಂದು 20-30 ವರ್ಷದ ಮುಂಚೆ ನಮ್ಮ ಚೈಲ್ಡ್ಹುಡ್ ಅಲ್ಲಿ ಗಾಂಜಾ ಅಲ್ಲಲ್ಲಿತ್ತು. ಈಗ ಅದು ಬೆಳೆದು ಗಿಡ ಆಗಿ ಮರ ಆಗ್ಬಿಟ್ಟಿದೆ, ಎಮ್ಮರ ಆಗ್ಬಿಟ್ಟಿದೆ. ಅದು ನಮ್ಗೆ ಆಲ್ರೆಡಿ ಉದಾಹರಣೆಗಳು ಸಿಗ್ತಾ ಇದೆ, ಅಲ್ಲಲ್ಲಲ್ಲಿ ಹಿಡಿದು ಕೊಡ್ತಾವ್ರೆ. ಆದ್ರೆ ಈಗ ಚಿಕ್ಕದಾಗಿ ಟೈಡಲ್ ಶುರುವಾಗಿದೆ, ಕಾಲೇಜ್ ಒಳಗಡೆ ನುಗ್ಗಿದೆ. ಕಾಲೇಜ್ ಮಕ್ಕಳಿಗೂ ಆಗೋದ್ರೆ ಏನ್ ಮಾಡೋಣ ನಾವು?